ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರನ್ನು ಎಲ್ ರೋಹಿ ಎಂದು ಕರೆದ ಮಹಿಳೆಯ ಬಗ್ಗೆ ತಿಳಿದುಕೊಳ್ಳೋಣ. ಸುಡುವ ಕಾಡಿನಲ್ಲಿ ಅವಳು ಭಾರದಿಂದ ಪ್ರತಿ ಹೆಜ್ಜೆಯನ್ನು ಹಾಕುತ್ತಾ ಮುಂದಕ್ಕೆ ಓಡಿದಳು. ನೀವು ನಂಬುವ ಜನರೇ ನಿಮಗೆ ವಿರುದ್ಧವಾಗಿ ತಿರುಗಿ ಬಿದ್ದರೆ ಯಾರು ನಿಮ್ಮನ್ನು ಕಾಪಾಡ್ತಾರೆ? ಬಿಸಿಲಿನ ತಾಪ, ಬಾಯಾರಿಕೆ, ಆಯಾಸದಿಂದ ಅವಳಿಗಾದ ದ್ರೋಹದ ಭಾರವನ್ನು ಹೊತ್ತುಕೊಂಡು ಮರಳುಗಾಡಿನಲ್ಲಿ ಸಾಗಿದಳು. ಹಾಗಾದರೆ ಈಕೆಯ ಜೀವಿತ ಅಂತ್ಯನಾ ಅಥವಾ ದೊಡ್ಡ ಉದ್ದೇಶ ನೆರವೇರಲು ಅದು ಆರಂಭನ? ಇದೇ ಸತ್ಯವೇದವು ಹಾಗರಳ ಕುರಿತು ಹೇಳಿರುವಂಥದ್ದು. ನಾವು ಹಾಗರಳ ಜೀವಿತವನ್ನು ಕುರಿತು ಆರು ಶಕ್ತಿಯುತ ಪಾಠವನ್ನು ಕಲಿಯೋಣ. ಇದು ನಮ್ಮ ಜೀವಿತವನ್ನು ಶಾಶ್ವತವಾಗಿ ಬದಲಾಯಿಸುವಂಥದ್ದಾಗಿದೆ. ಇವಳ ಹೆಸರು ಇತಿಹಾಸದಲ್ಲಿ ಬರೆಯಲ್ಪಡುವುದಕ್ಕಿಂತ ಮೊದಲೇ, ಇವಳು ದೇವರನ್ನು ಕಾಣುವುದಕ್ಕೆ ಮೊದಲೇ, ಇವಳು ಹುಟ್ಟಿನಿಂದಲೇ ಈಜಿಪ್ಟ್ ದೇಶದ ಸೇವಕಿಯಾಗಿದ್ದಳು. ಇವಳನ್ನು ಸ್ವಂತ ಊರಿನಿಂದ ಅಬ್ರಾಮ ಮತ್ತು ಸಾರಾಯಳ ಮನೆಗೆ ಕರೆದುಕೊಂಡು ಹೋಗಲಾಯಿತು. ಇವಳು ವಿದೇಶದವಳಾಗಿದ್ದಳು. ಸಾರಳು ಕಾಯುವುದರಲ್ಲಿ ಬೇಸತ್ತು ಹೋಗಿದ್ದಳು. ದೇವರು ಅವಳ ಗಂಡನಾದ ಅಬ್ರಾಮನಿಗೆ ಆಕಾಶದಲ್ಲಿರುವ ನಕ್ಷತ್ರದಷ್ಟು ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು ಎಂದು ವಾಗ್ದಾನ ಮಾಡಿದ್ದನು. ಸಾರಳ ಕರಗಳು ಖಾಲಿಯಾಗಿಯೇ ಇದ್ದವು, ಮಗುವಿಲ್ಲ. ಪರಲೋಕದಿಂದ ಮೌನದ ವಾತಾವರಣ ಕವಿದಿತು. ಆದಿಕಾಂಡ ಬರೆದ ಪುಸ್ತಕ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಆಗ ಸಾರಾಯಳು ಅಬ್ರಹಾಮನಿಗೆ, ನೀನು ನನ್ನ ದಾಸಿಯ ಬಳಿಗೆ ಹೋಗು, ಒಂದು ವೇಳೆ ಅವಳಿಂದ ನಾನು ಮಕ್ಕಳನ್ನು ಪಡೆಯಬಹುದು ಎಂದು ಬೇಡಿಕೊಂಡಳು. ಹಾಗರಳು ನಿರಾಕರಿಸಲು ಧೈರ್ಯ ಮಾಡಿದಳು ಅಥವಾ ಹಿಂಜರಿದಳು. ಸಾರಳಿಗೆ ಯಾವುದೇ ಆಯ್ಕೆ ಇಲ್ಲದೆ ಅಬ್ರಾಮನನ್ನು ಹಾಗರಳಿಗೆ ಕೊಟ್ಟಳು. ಈಗ ಅವಳು ಸೇವಕಿ ಮಾತ್ರ ಅಲ್ಲ, ಎಲ್ಲವೂ ಬದಲಾಗಿ ಅವಳು ಅಬ್ರಾಮನಿಂದ ಮಗುವನ್ನು ಹೊತ್ತಳು. ಸಾರಳು ಕಾಯುತ್ತಿದ್ದ ಭರವಸೆಯ ಉತ್ತರಾಧಿಕಾರಿ ಇನ್ನೊಬ್ಬ ಮಹಿಳೆಯ ಮೂಲಕ ಮನೆಯಲ್ಲಿ ಪ್ರಾರಂಭವಾಯಿತು. ಅವಳು ಇನ್ನೂ ಸೇವಕಿಯಾಗಿರದೆ ಅಬ್ರಾಮನ ಮಗುವಿಗೆ ತಾಯಿಯಾಗುವ ಆತ್ಮವಿಶ್ವಾಸದಲ್ಲಿದ್ದಳು. ಆದಿಕಾಂಡ ಬರೆದ ಪುಸ್ತಕ ಹದಿನಾರನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಅವನು ಹಾಗರಳನ್ನು ಕೂಡಿದಾಗ ಗರ್ಭಿಣಿಯಾದಳು. ತಾನು ಗರ್ಭಿಣಿಯಾದನೆಂದು ತಿಳಿದಾಗ ಅವಳ ಯಜಮಾನಿಯು ಅವಳ ದೃಷ್ಟಿಯಲ್ಲಿ ತಿರಸ್ಕರಿಸಲ್ಪಟ್ಟಳು. ಇದನ್ನು ಕಂಡ ಸಾರಾಯಳು ಹಾಗರಳ ಮೇಲೆ ಕೋಪಗೊಂಡು, ನನಗೆ ಆದ ಅನ್ಯಾಯವು ನಿನ್ನ ಮೇಲೆ ಇರಲಿ ಎಂದು ಸಾರಾಯಳು ಅಬ್ರಾಮನಿಗೆ ಮೊರೆಯಿಟ್ಟಳು. ನನ್ನ ಸೇವಕಿಯನ್ನು ನಿನಗೆ ಕೊಟ್ಟೆನು. ಈ ಆದಿಕಾಂಡ ಹದಿನಾರನೇ ಅಧ್ಯಾಯ ಆರನೇ ವಾಕ್ಯ. ಅವಳು ನಿನ್ನ ಸೇವಕಿ ನಿನ್ನ ಕೈಯಲ್ಲಿ ಇದ್ದಾಳೆ, ನೀನು ಮೆಚ್ಚುವುದನ್ನು ಮಾಡು ಅಂದನು. ಆಗ ಸಾರಾಯಳು ಅವಳನ್ನು ಬಾಧಿಸಿದಳು. ಈ ವಾಕ್ಯದ ಪ್ರಕಾರ ಹಾಗರಳಿಗೆ ಕಷ್ಟಗಳು ಪ್ರಾರಂಭವಾಗಿ ಹಾಗರಳನ್ನು ನೋಡುವ ನೋಟ ಮತ್ತು ಅವಳಿಗೆ ಕೊಡುವ ಕೆಲಸ ಎಲ್ಲವೂ ಕಠಿಣವಾಗಿ ಬದಲಾಗುತ್ತಾ ಹೋಯಿತು. ಒಂದು ದಿನ ಹಾಗರಳು ಅಬ್ರಾಮ ಮತ್ತು ಸಾರಾಯಳ ಮನೆಯನ್ನು ಬಿಟ್ಟು ಏಕಾಂತವಾಗಿ ಮರುಭೂಮಿಯಲ್ಲಿ ಓಡುತ್ತಿರುವಾಗ ಮರುಭೂಮಿಯ ಮರಳು ಅವಳ ಪಾದಗಳನ್ನು ಸುಡುತ್ತಿತ್ತು. ಒಂಟಿಯಾದ ಗರ್ಭಿಣಿ ಮಹಿಳೆ ನಾನು ಎಂಬ ಭಯ ಅವಳಿಗೆ ಕಾಡತೊಡಗಿತು. ಆದರೆ ಅವಳು ಒಂಟಿ ಅಲ್ಲ, ಅವಳನ್ನು ನೋಡುತ್ತಿರುವ ಒಂದು ಶಕ್ತಿ ಇದೆ. ಆ ಶಕ್ತಿ ಅವಳನ್ನು ಹಿಂಬಾಲಿಸುತ್ತಿತ್ತು.
ಹಾಗರಳು ತನ್ನ ಉಸಿರನ್ನು ಬಿಗಿಹಿಡಿದು ತನ್ನ ಹೊಟ್ಟೆಯನ್ನು ಹಿಡಿದು ತನ್ನೊಳಗಿನ ಜೀವವನ್ನು ರಕ್ಷಿಸುತ್ತಾ ಅವಳು ಬಹು ದೂರ ಓಡಿದರೂ ಎಷ್ಟು ದೂರ ಓಡಲಿಕ್ಕೆ ಸಾಧ್ಯ? ನಾನು ಏಕಾಂಗಿ ಎಂದು ಅವಳು ನೆನೆಸಿದಳು. ಅವಳು ಸಾರಾಯಳ ಹಿಂಸೆಯ ದೆಸೆಯಿಂದ ಓಡಿ ಹೋಗಿ ಇನ್ನೊಂದು ಅಪಾಯಕ್ಕೆ ಸಿಲುಕಿ ಬಿಸಿಲಿನ ತಾಪದಿಂದ ತಲೆ ತಿರುಗಿ ಬಿದ್ದಳು. ಆದಿಕಾಂಡ ಹದಿನಾರನೇ ಅಧ್ಯಾಯ ಎಂಟನೇ ವಾಕ್ಯ. ಸಾರಾಯಳ ದಾಸಿಯಾದ ಹಾಗರಳೆ, ನೀನು ಎಲ್ಲಿಂದ ಬಂದಿ? ಆಗ ದೇವರಿಂದ ಹಿಡಿಯಲ್ಪಟ್ಟಳು, ಯಾಕಂದರೆ ದೇವರಿಗೆ ಅವಳ ಹೆಸರು ಗೊತ್ತಿತ್ತು. ದೇವರ ಆತ್ಮನಿಂದ ಹಿಡಿಯಲ್ಪಟ್ಟು ಅಬ್ರಹಾಮ ಮತ್ತು ಸಾರಾಯಳು ಹಿಂದೆಂದಿಗೂ ಕರೆಯದೇ ಇರುವ ಹೆಸರನ್ನು ದೇವರು ಅಂದು ಕರೆದನು, ಯಾಕಂದರೆ ದೇವರಿಗೆ ಇವಳ ಹೆಸರು ಗೊತ್ತಿತ್ತು. ಆದಿಕಾಂಡ ಬರೆದ ಪುಸ್ತಕ ಹದಿನಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಕರ್ತನ ದೂತನು ಅವಳಿಗೆ, ನಿನ್ನ ಯಜಮಾನಿಯ ಬಳಿಗೆ ಹಿಂದಿರುಗಿ ಹೋಗಿ ಅವಳಿಗೆ ನೀನು ಅಧೀನಳಾಗಿರು ಅಂದನು. ಈ ವಾಕ್ಯದ ಪ್ರಕಾರ ಅವಳು ಹಿಂದಿರುಗಿ ಹೋಗಿದಳು. ಪ್ರಪಂಚಕ್ಕೆ ಅವಳು ಏನು ಅಲ್ಲದವಳಾಗಿದ್ದಳು, ಆದರೆ ದೇವರಿಗೆ ಅವಳು ಕಾಣಿಸಿಕೊಂಡಳು. ಹಾಗಾದರೆ ಹಾಗರಳು ದುಃಖ ಮತ್ತು ಹಿಂಸೆಗೆ ಪುನಃ ಹಿಂದಿರುಗಬೇಕಿತ್ತ, ಅಥವಾ ದೇವರ ವಾಗ್ದಾನ ನೆರವೇರಲು ಹಿಂದಿರುಗಬೇಕಾಗಿತ್ತ? ಆದಿಕಾಂಡ ಬರೆದ ಪುಸ್ತಕ ಹದಿನಾರನೇ ಅಧ್ಯಾಯ ಹತ್ತನೇ ವಾಕ್ಯ. ಇದಲ್ಲದೆ ಕರ್ತನ ದೂತನು ಅವಳಿಗೆ, ನಿನ್ನ ಸಂತತಿಯನ್ನು ಬಹಳವಾಗಿ ಹೆಚ್ಚಿಸುವೆನು, ಅದು ಹೆಚ್ಚಾಗುವುದರಿಂದ ಅದನ್ನು ಲೆಕ್ಕಿಸುವುದಕ್ಕಾಗುವುದಿಲ್ಲ. ದೇವರ ವಾಗ್ದಾನ ನಾನು ನಿನ್ನ ಸಂತತಿ ಹೆಚ್ಚಿಸುವೆನು ಎಂಬುದಾಗಿ ಇತ್ತು. ಮೊದಲ ಬಾರಿಗೆ ಹಾಗರಳು ಸತ್ಯವನ್ನು ತಿಳಿದುಕೊಂಡಳು. ಏನೆಂದರೆ ದೇವರು ನನ್ನನ್ನು ಮರೆಯುವುದಿಲ್ಲ ಎಂಬ ಸತ್ಯವನ್ನು ತಿಳಿದುಕೊಂಡಳು. ಹಾಗರಳ ನೋವು ಮತ್ತು ಕಣ್ಣೀರನ್ನು ದೇವರು ನೋಡಿದ್ದನು. ಆದಿಕಾಂಡ ಬರೆದ ಪುಸ್ತಕ ಹದಿನಾರನೇ ಅಧ್ಯಾಯ ಹದಿಮೂರನೇ ವಾಕ್ಯ. ಹಾಗರಳು ತನ್ನ ಸಂಗಡ ಮಾತಾಡಿದ ಕರ್ತನಿಗೆ, ನೀನು ನನ್ನನ್ನು ನೋಡುವ ದೇವರು ಎಂದು ಹೆಸರಿಟ್ಟಳು. ಆದ್ದರಿಂದ ಅವಳು ದೇವರನ್ನು ಎಲ್ ರೋಹಿ, ನೋಡುವ ದೇವರು ಎಂದು ಕರೆದಳು. ಹಾಗರಳು ದೇವರ ಮಾತಿನಂತೆ ಅಬ್ರಾಮನ ಮನೆಗೆ ಹಿಂತಿರುಗಿದಳು. ದಿನ ಕಳೆದಂತೆ ಹಾಗರಳ ಗರ್ಭದಲ್ಲಿರುವ ಶಿಶು ಬೆಳವಣಿಗೆಯಾಗುತ್ತಿತ್ತು. ಒಂದು ದಿನ ರಾತ್ರಿ ಸಮಯದಲ್ಲಿ ದೇವರು ಹೇಳಿದಂತೆಯೇ ಅವಳು ಗಂಡು ಮಗುವಿಗೆ ಜನ್ಮ ನೀಡಿದಳು. ಅಬ್ರಾಮನು ತನ್ನ ಕರಗಳಿಂದ ಆ ಮಗುವನ್ನು ಎತ್ತುಕೊಂಡು ದೈವಿಕ ಹಸ್ತಕ್ಷೇಪದ ಗುರುತನ್ನು ಶಾಶ್ವತವಾಗಿ ಹೊಂದಿರುವ ಹೆಸರನ್ನು ಇಟ್ಟನು. ಅದುವೇ ಇಷ್ಮಾಯೇಲ್. ಆ ಹೆಸರಿನ ಅರ್ಥ ದೇವರು ಕೇಳುತ್ತಾನೆ ಎಂಬುದಾಗಿ. ಈ ಇಷ್ಮಾಯೇಲನು ತಂದೆಯ ಕಾಳಜಿ ಅಡಿಯಲ್ಲಿ ಹದಿಮೂರು ವರ್ಷ ಬಲವಾಗಿ ಬೆಳೆದನು. ಈತನು ಅಬ್ರಾಮನ ಮೊದಲನೆಯ ಮಗನಾದನು. ಸರ್ವಶಕ್ತನ ಮುಂದೆ ನಿಂತಿರುವ ಅಬ್ರಾಮನಿಗೆ ಈಗ ತೊಂಬತ್ತೊಂಬತ್ತು ವರ್ಷ. ಇನ್ನು ಮುಂದೆ ನಿನ್ನ ಹೆಸರು ಅಬ್ರಾಮ ಎಂದಾಗಿರುವುದಿಲ್ಲ, ಬದಲಾಗಿ ಅಬ್ರಹಾಮ ಎಂದಾಗಿರುವುದು ಮತ್ತು ಸಾರಾಯಳನ್ನು ಸಾರಾ ಎಂದು ಕರೆಯಬೇಕು ಅಂದನು. ನಾನು ಅವಳನ್ನು ಆಶೀರ್ವದಿಸಿ ಒಬ್ಬ ಮಗನನ್ನು ಕೊಡುವೆನು ಅಂದನು.
ಆದಿಕಾಂಡ ಬರೆದ ಪುಸ್ತಕ ಹದಿನೇಳನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಅದಕ್ಕೆ ದೇವರು, ನಿಶ್ಚಯವಾಗಿ ನಿನ್ನ ಹೆಂಡತಿಯಾದ ಸಾರಳು ನಿನಗೆ ಮಗನನ್ನು ಹೆರುವಳು, ಅವನಿಗೆ ಇಸಾಕನೆಂದು ಹೆಸರಿಡಬೇಕು ಅಂದನು. ಈ ವಾಕ್ಯದ ಪ್ರಕಾರ ದೇವರ ಮಾತಿನಂತೆ ಸಾರಳು ಗರ್ಭಿಣಿಯಾಗಿ ಇಸಾಕನಿಗೆ ಜನ್ಮ ಕೊಟ್ಟಳು. ದೇವರು ಯಾರನ್ನು ಆರಿಸಿಕೊಂಡು ತನ್ನ ವಾಗ್ದಾನವನ್ನು ನೆರವೇರಿಸಲು ಇಟ್ಟಿದ್ದನು ಅಂದರೆ ಇಸಾಕನ ಜನನದ ನಂತರ ದೊಡ್ಡ ಬಿರುಗಾಳಿ ಬೀಸಿತು. ಇಷ್ಮಾಯೇಲನು ದೇವರ ವಾಗ್ದಾನ ಆಗಿರಲಿಲ್ಲ. ಮಗುವಾದ ಇಸಾಕನ ಲಾಲನೆ ಪಾಲನೆ ಮಾಡುವುದರಲ್ಲಿ ಸಾರಳು ತೊಡಗಿದ್ದಳು. ಒಂದು ದಿನ ಅಬ್ರಾಮನು ಮನೆಯಲ್ಲಿ ದೊಡ್ಡ ಔತಣ ಮಾಡುತ್ತಿದ್ದಾಗ ಸಾರಳು ಹಾಗರಳಲ್ಲಿ ಅಬ್ರಹಾಮನಿಗೆ ಹುಟ್ಟಿದ ಇಷ್ಮಾಯೇಲನು ಅಪಹಾಸ್ಯ ಮಾಡುತ್ತಿದ್ದನ್ನು ಸಾರಳು ನೋಡಿದಳು. ಆಕೆಗೆ ಮತ್ತಷ್ಟು ಕೋಪ ಬಂದು ಅಬ್ರಾಮನ ಬಳಿ ಬಂದು ಹೇಳಿದಳು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಹತ್ತನೇ ವಾಕ್ಯ. ಸಾರಳು ಅಬ್ರಹಾಮನಿಗೆ, ನೀನು ಈ ದಾಸಿಯನ್ನು ಅವಳ ಮಗನನ್ನು ಹೊರಗೆ ಹಾಕು. ಸಾರಳ ಮಾತುಗಳು ಅಬ್ರಾಮನ ಹೃದಯವನ್ನು ನೋಯಿಸಿತು. ಕಾರಣ, ಅಬ್ರಾಮನು ಇಷ್ಮಾಯೇಲನನ್ನು ತುಂಬ ಪ್ರೀತಿಸುತ್ತಿದ್ದನು. ಯಾಕಂದರೆ ಅಬ್ರಹಾಮನ ಸ್ವಂತ ರಕ್ತ ಮತ್ತು ಮಾಂಸದಿಂದ ಇಷ್ಮಾಯೇಲನು ಹುಟ್ಟಿದವನಾಗಿದ್ದನು. ಆದರೆ ಸಾರಳ ಆಜ್ಞೆ ನೇರ ಮತ್ತು ಸ್ಪಷ್ಟವಾಗಿದ್ದವು. ಅದು ಅಸೂಯೆಗಿಂತ ಹೆಚ್ಚಿನದಾಗಿದ್ದೆಂಬುದನ್ನು ಅಬ್ರಾಮನು ತಿಳಿದುಕೊಂಡನು. ಆದರೆ ಇದು ದೇವರ ಯೋಜನೆಯಾಗಿತ್ತು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೇ ವಾಕ್ಯ. ಆಗ ದೇವರು ಅಬ್ರಹಾಮನಿಗೆ, ಹುಡುಗ ಮತ್ತು ದಾಸಿಯ ದೆಸೆಯಿಂದ ನಿನಗೆ ವ್ಯಥೆಯಾಗದಿರಲಿ, ಸಾರಳು ನಿನಗೆ ಹೇಳಿದೆಲ್ಲವನ್ನು ಕೇಳು. ಯಾಕಂದರೆ ಇಸಾಕನಲ್ಲಿ ನಿನ್ನ ಸಂತತಿ ಕರೆಯಲ್ಪಡುವುದು ಮತ್ತು ದಾಸಿಯ ಮಗನೂ ಸಹ ನಿನಗೆ ಸಂತಾನವಾಗಿರುವುದರಿಂದ ಅವನನ್ನು ನಾನು ದೊಡ್ಡ ಜನಾಂಗವಾಗುವಂತೆ ಮಾಡುವೆನು ಅಂದನು. ಮರುದಿನ ಅಬ್ರಹಾಮನು ಬೆಳಿಗ್ಗೆ ಎದ್ದು ರೊಟ್ಟಿಯನ್ನು ಮತ್ತು ನೀರಿನ ತಿತ್ತಿಯನ್ನು ತಕ್ಕೊಂಡು ಹಾಗರಳಿಗೆ ಕೊಟ್ಟು ಇಷ್ಮಾಯೇಲನೊಂದಿಗೆ ಕಳುಹಿಸಿದನು. ಹಾಗರಳು ತನ್ನ ದಾರಿ ಹಿಡಿದು ಬೆರ್ಷೆಬಾ ಎಂಬ ಕಾಡಿನಲ್ಲಿ ಅಲೆಯುತ್ತಾ ಮನಸ್ಸಿನಲ್ಲಿ ತುಂಬ ಪ್ರಶ್ನೆಗಳನ್ನು ಇಟ್ಟುಕೊಂಡು ಪ್ರತಿ ಹೆಜ್ಜೆಯನ್ನು ನೋವಿನಿಂದ ಮತ್ತು ಭಾರದಿಂದ ಹಾಕುತ್ತಾ ಕೇಳಿದಳು, ದೇವರೇ, ನೀನಿನ್ನೂ ನನ್ನನ್ನು ನೋಡುತ್ತಿರುವೆಯಾ? ಮರುಭೂಮಿ ಕರುಣೆಯಿಲ್ಲದೆ ಸೂರ್ಯನು ಬೆಂಕಿಯಾಗಿ ಸುಡುತ್ತಾ ಮರಳಿನ ಬಿಸಿ ಆಕೆಯ ಪಾದವನ್ನು ಸುಡುತ್ತಿದ್ದರೂ ಸಹ ಹಾಗರಳು ಮನನೊಂದು ಪ್ರತಿ ಹೆಜ್ಜೆಯನ್ನು ಹಾಕುತ್ತಾ ಸಾಗಿದಳು. ಪ್ರತಿ ಹೆಜ್ಜೆಯಲ್ಲಿಯೂ ಒತ್ತಡ ಹೆಚ್ಚಾಗುತ್ತಾ ಆರಂಭದಲ್ಲಿ ಬಹು ಬೇಗ ಕ್ಷೀಣಿಸಿ ಹೋದಳು. ತಿತ್ತಿಯೊಳಗಿನ ನೀರು ಮುಗಿದಾಗ ಆಕೆ ಆ ಮಗುವನ್ನು ಗಿಡಗಳ ಒಂದರಲ್ಲಿ ಮಲಗಿಸಿ ಸ್ವಲ್ಪ ದೂರ ಹೋಗಿ ಕೂತುಕೊಂಡು, ಆ ಮಗು ಸಾಯುವುದನ್ನು ನಾನು ನೋಡಲಾರೆನು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಗಟ್ಟಿಯಾಗಿ ಅತ್ತಳು.
ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಹದಿನೇಳು ಮತ್ತು ಹದಿನೆಂಟನೇ ವಾಕ್ಯ. ಆಗ ದೇವರು ಆ ಹುಡುಗನ ಸ್ವರವನ್ನು ಕೇಳಿದನು. ಆಗ ದೇವದೂತನು ಆಕಾಶದೊಳಗಿಂದ ಹಾಗರಳನ್ನು ಕರೆದು ಆಕೆಗೆ, ಹಾಗರಳೇ, ನಿನ್ನ ವ್ಯಥೆಯೇನು? ಅಂಜಬೇಡ, ದೇವರು ಹುಡುಗನ ಸ್ವರವನ್ನು ಕೇಳಿದ್ದಾನೆ. ಎದ್ದು ಹುಡುಗನನ್ನು ಎತ್ತುಕೊಂಡು ಅವನನ್ನು ನಿನ್ನ ಕೈಯಲ್ಲಿ ತಕ್ಕು, ನಾನು ಅವನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡುವೆನು ಅಂದನು. ದೇವರ ಮಾತಿನ ಪ್ರಕಾರ ಹುಡುಗನನ್ನು ಎತ್ತುಕೊಂಡಳು. ಅರಣ್ಯವು ಅವರನ್ನು ಸ್ವಾಧೀನಪಡಿಸಿಕೊಳ್ಳಲಿಲ್ಲ, ಯಾಕಂದರೆ ದೇವರು ಅವರನ್ನು ನೋಡಿದ್ದನು, ಅವರ ಕೂಗನ್ನು ಕೇಳಿದ್ದನು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ದೇವರು ಆ ಹುಡುಗನ ಸಂಗಡ ಇದ್ದನು. ಅವನು ಬೆಳೆದು ಅರಣ್ಯದಲ್ಲಿ ವಾಸ ಮಾಡಿ ಬಿಲ್ಲುಗಾರನಾದನು. ದೇವರೇ ಅವರಿಗೆ ಆಶ್ರಯವಾಗಿದ್ದು ಹೊಸದನ್ನು ಪ್ರಾರಂಭ ಮಾಡಿದನು. ಆದರೆ ಅರಣ್ಯವು ಮನೆಯಾಗಿಲ್ಲದ್ದರಿಂದ ಇಷ್ಮಾಯೇಲನು ಒರಟಾಗಿ ಕಾಡು ಮನುಷ್ಯನಂತೆ ಬೆಳೆದನು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದ ಪ್ರಕಾರ, ಅವನ ತಾಯಿಯು ಅವನಿಗೋಸ್ಕರ ಐಗುಪ್ತ ದೇಶದಿಂದ ಹೆಂಡತಿಯನ್ನು ತಕ್ಕೊಂಡಳು. ಹೊಸ ಜನರೊಂದಿಗೆ ನೂತನ ಕುಟುಂಬ ಉಂಟಾಯಿತು. ಇಷ್ಮಾಯೇಲನ ಮಗನಿಂದ ಹನ್ನೆರಡು ಜನಾಂಗಗಳು ಉಂಟಾದವು. ಇಷ್ಮಾಯೇಲನ ವಂಶಸ್ಥರು ರಾಷ್ಟ್ರವಾಗಿ ಹೆಚ್ಚಿದರು. ಇಷ್ಮಾಯೇಲನು ನೂರ ಮೂವತ್ತೇಳು ವರ್ಷ ಬದುಕಿ ತನ್ನ ಪ್ರಾಣವನ್ನು ಬಿಟ್ಟನು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೈದನೇ ಅಧ್ಯಾಯ ಹನ್ನೆರಡರಿಂದ ಹದಿನಾರನೇ ವಾಕ್ಯದ ಪ್ರಕಾರ, ಅಬ್ರಹಾಮನಿಗೆ ಸಾರಳ ದಾಸಿಯಾದ ಹಾಗರಳಲ್ಲಿ ಹುಟ್ಟಿದ ಇಷ್ಮಾಯೇಲನ ಚರಿತ್ರೆ. ಇಷ್ಮಾಯೇಲನ ಮಕ್ಕಳಿಂದ ಹುಟ್ಟಿದ ಕುಲಗಳು Nebaioth, Kedar, Adbeel, Mibsam, Mishma, Dumah, Massa, Hadad, Tema, Jetur, Naphish, Kedemah ಎಂಬವರೇ. ಆದರೆ ಹಾಗರಳನ್ನು ನೋಡುವ ದೇವರು ಎಂದಿಗೂ ಹಾಗರಳನ್ನು ಕೈಬಿಟ್ಟಿಲ್ಲ. ಈಗ ದೇವರ ಹಸ್ತ ಅವಳ ಜನರ ಭವಿಷ್ಯದ ಮೇಲೆ ನಿಂತಿದೆ. ಒಂದು ಕಾಲದಲ್ಲಿ ಅವಳನ್ನು ಬೆದರಿಕೆ ಹಾಕಿದ ಅರಣ್ಯವು ಈಗ ಅವಳ ಜನರು ಅಭಿವೃದ್ಧಿ ಹೊಂದುವಂತೆ ಭೂಮಿಯಾಗಿ ಮಾರ್ಪಟ್ಟಿದೆ. ಇದು ಕೇವಲ ಭೂಮಿ ಮಾತ್ರ ಅಲ್ಲ, ಹಾಗರಳ ಪರಂಪರೆಯೂ ಕೂಡ ಆಗಿದೆ. ಹಾಗರಳ ಕೊನೆಯ ಜೀವಿತವನ್ನು ಮತ್ತು ಮರಣವನ್ನು ಕುರಿತು ಸತ್ಯವೇದದಲ್ಲಿ ಪೂರ್ಣ ಮಾಹಿತಿ ಇಲ್ಲ. ಆದರೆ Fabric of God's Great Plan ಅನ್ನುವ ಪುಸ್ತಕದಲ್ಲಿ ಹಾಗರಳ ಜೀವಿತದ ಸಂಪೂರ್ಣ ಮಾಹಿತಿಯನ್ನು ಬರೆಯಲಾಗಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಅರಣ್ಯದಲ್ಲಿದ್ದಾಗ ದೇವರಿಂದ ನೋಡಲ್ಪಟ್ಟ ಮತ್ತು ಆರೈಕೆ ಮಾಡಲ್ಪಟ್ಟ ಮಹಿಳೆಯಾಗಿ, ಯಾಕಂದರೆ ಅವಳು ತನ್ನ ಕೊರತೆಗಾಗಿ ಅಲ್ಲ, ಆದರೆ ಅವಳು ಹೊತ್ತ ನಂಬಿಕೆಗಾಗಿ ನೆನಪಿಸಿಕೊಳ್ಳಲ್ಪಟ್ಟಳು. ಆ ನಂಬಿಕೆಯು ಬಿದ್ದು ಹೋದ ಪೀಳಿಗೆಗೆ ಅಡಿಪಾಯವಾಯಿತು.
ಹಾಗರಳ ಜೀವಿತದಿಂದ ನಾವು ಕಲಿಯಬಹುದಾದ ಪಾಠಗಳು. ಮೊದಲನೇದಾಗಿ, ಎಲ್ಲರಿಂದ ಮರೆತ ಹಾಗರಳನ್ನು ದೇವರು ನೋಡಿದನು. ಅಂದರೆ ಜನರಿಂದ ನಾವು ಮರೆತವರಾಗಿದ್ದರೆ ದೇವರು ನಮ್ಮನ್ನು ನೋಡುವವನಾಗಿದ್ದಾನೆ. ಎರಡನೆಯದು, ನಮ್ಮ ಪರಿಸ್ಥಿತಿ ಮತ್ತು ಸಂದರ್ಭಗಳಿಗಿಂತ ದೇವರ ವಾಗ್ದಾನ ದೊಡ್ಡದಾಗಿದೆ. ಅರಣ್ಯದಲ್ಲಿ ಎದುರಿಸಿದ ಹೋರಾಟಗಳನ್ನು ಬದಿಗಿಟ್ಟು ಅರಣ್ಯದಲ್ಲಿ ಮಗುವಿನೊಂದಿಗೆ ವಾಸಿಸಿದಳು. ಆದರೂ ದೇವರು ಕೊಟ್ಟ ವಾಗ್ದಾನ, ನಿನ್ನ ಮಗನಿಂದ ದೊಡ್ಡ ಜನಾಂಗವಾಗುವಂತೆ ಮಾಡುತ್ತೇನೆ ಎಂಬ ಮಾತನ್ನು ನೆರವೇರುವಂತೆ ದೇವರು ಮಾಡಿದನು. ನಾವು ಯಾವುದೇ ಸಂದರ್ಭದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೂ ಸಹ ದೇವರ ವಾಗ್ದಾನ ಬಿದ್ದು ಹೋಗುವುದೇ ಇಲ್ಲ. ಮೂರನೇದಾಗಿ, ದೇವರ ನಿಬಂಧನೆಯಲ್ಲಿ ನಂಬಿಕೆ ಇಡುವುದು. ಆದಿಕಾಂಡ ಬರೆದ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಆಗ ದೇವರು ಆಕೆಯ ಕಣ್ಣುಗಳನ್ನು ತೆರೆದನು. ಆಕೆಯು ನೀರಿನ ಬಾವಿಯನ್ನು ನೋಡಿ ತಿತ್ತಿಯಲ್ಲಿ ನೀರನ್ನು ತುಂಬಿಸಿ ಹುಡುಗನಿಗೆ ಕುಡಿಯಲು ಕೊಟ್ಟಳು. ಹಾಗರಳು ಇಷ್ಮಾಯೇಲನೊಂದಿಗೆ ಅರಣ್ಯದಲ್ಲಿ ಇದ್ದಾಗ ದೇವರು ಅವರಿಗೆ ಬಾವಿಯನ್ನು ಒದಗಿಸಿದನು. ಇದರಿಂದ ನಮಗೆ ತಿಳಿಯುತ್ತದೆ, ದೇವರು ನಮಗೆ ಒದಗಿಸುವ ಕರ್ತನಾಗಿದ್ದಾನೆ. ಆದರೆ ನಾವು ದೇವರಲ್ಲಿ ನಂಬಿಕೆ ನೀಡಬೇಕು ಅಷ್ಟೇ. ನಾಲ್ಕನೇದಾಗಿ, ಪ್ರತಿಯೊಬ್ಬ ವ್ಯಕ್ತಿಗೂ ಘನತೆ ಇದೆ. ಹಾಗರಳು ಸೇವಕಿಯಾಗಿದ್ದಾಗಲೂ ಸಹ ದೇವರು ಅವಳನ್ನು ತುಂಬ ಕರುಣಿಸಿದನು. ಐದನೇದಾಗಿ, ದೇವರ ಸಾನ್ನಿಧ್ಯದ ಮಹತ್ವ. ಅಬ್ರಹಾಮ ಮತ್ತು ಸಾರಾಳಿಂದ ಕಳುಹಿಸಲ್ಪಟ್ಟ ಹಾಗರಳು ನಿಜವಾಗಿ ಒಬ್ಬಂಟಿ ಅಲ್ಲ. ಬದಲಾಗಿ ದೇವರ ಸಾನ್ನಿಧ್ಯ ಅವಳ ಜೊತೆಯಲ್ಲಿದ್ದು ಅವಳನ್ನು ಸಂತೈಸಿ ಮಾರ್ಗದರ್ಶನವನ್ನು ನೀಡಿ ನಿರೀಕ್ಷೆಯನ್ನು ನೀಡುತ್ತಿತ್ತು. ಇದು ನಮಗೆ ಕಲಿಸಿಕೊಡುತ್ತದೆ, ಎಲ್ಲರ ಸಹಾಯಕ್ಕಿಂತ ದೇವರ ಸಾನ್ನಿಧ್ಯ ಎಷ್ಟು ಉನ್ನತವಾಗಿದೆ ಎಂದು. ಆರನೇದಾಗಿ, ದೇವರ ಯೋಜನೆಯಲ್ಲಿ ಮಹಿಳೆಯ ಪಾತ್ರ. ಹಾಗರಳ ಜೀವಿತದಿಂದ ನಾವು ಕಾಣುತ್ತೇವೆ, ದೇವರ ಯೋಜನೆಯಲ್ಲಿ ಯಾವುದೇ ಸ್ಥಾನಮಾನ, ಅಧಿಕಾರ, ಸ್ತ್ರೀ ಅಥವಾ ಪುರುಷ ಎಂಬ ಭೇದವಿಲ್ಲ. ದೇವರು ಎಲ್ಲ ಪರಿಸ್ಥಿತಿಯಲ್ಲೂ ಚಲಿಸಲಿಕ್ಕೆ ಅಥವಾ ಕಾರ್ಯ ಮಾಡಲಿಕ್ಕೆ ಶಕ್ತನು ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು.